ಪ್ಯಾರ್ ಅಂತ ಸಿನಿಮಾ ಮಾಡಿದ್ದಾರೆ, ಹೀರೋಯಿನ್ ಒಳಗಿದ್ದಾರೆ ಅಂತ ಹೇಳಿ.
ಕನ್ನಡದ ಸ್ಟಾರ್ ಹೀರೋ ಸಿನಿಮಾದ ಪ್ರಚಾರಕ್ಕಾಗಿ ಬಿಗ್ ಬಾಸ್ ಮನೆಗೆ ಆಗಮಿಸಿದ್ದಾರೆ. ಆದರೆ ಇದು gilli ನಟ ಅವರ ಅಭಿಮಾನಿಗಳು ಅಸಮಾಧಾನಕ್ಕೆ ಕಾರಣವಾಗಿದೆ. ಬಿಗ್ ಬಾಸ್ ವಿರುದ್ಧ ಭೇದ ಭಾವದ ಆರೋಪ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಗೆ ಸ್ಟಾರ್ ನಟನ ಎಂಟ್ರಿ. ಬಿಗ್ ಬಾಸ್ ಮನೆಗೆ ಆಗಾಗ್ಗೆ ವಿಶೇಷ ಅತಿಥಿಗಳು ಆಗಮಿಸ್ತಾ ಇರ್ತಾರೆ. ಈ ಹಿಂದೆ ಟಾಕಿಂಗ್ ಸ್ಟಾರ್ ಸೃಜನ್ ಲೋಕೇಶ್ ತಮ್ಮ ಜಿಎಸ್ಟಿ ಚಿತ್ರತಂಡದೊಂದಿಗೆ ಆಗಮಿಸಿ ಸಿನಿಮಾ ಪ್ರಮೋಟ್ ಮಾಡಿದ್ರು. ಇದೀಗ ಕನ್ನಡದ ಮತ್ತೋರ್ವ ಸ್ಟಾರ್ ನಟ ಆಗಮಿಸಿದ್ದಾರೆ. ಈ ವಿಷಯ ತಿಳಿಯುತ್ತಲೇ ಸ್ಪರ್ಧಿ gilli ನಟ ಅವರ ಅಭಿಮಾನಿಗಳು ತೀವ್ರ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಬಿಗ್ ಬಾಸ್ ಮನೆಗೆ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಆಗಮಿಸಿದ್ದಾರೆ. ರಾಶಿಕಾ ಶೆಟ್ಟಿ ಅಭಿನಯದ ಪ್ಯಾರ್ ಸಿನಿಮಾದ ಪ್ರಚಾರಕ್ಕಾಗಿ ಚಿತ್ರದ ಹೀರೋ ರಿಶ್ವಿನ್ ಜೊತೆ ರವಿಚಂದ್ರನ್ ಬಂದಿದ್ದು, ಇಲ್ಲಿಯೇ ಟ್ರೇಲರ್ ಲಾಂಚ್ ಮಾಡೋದಾಗಿ ಹೇಳಿದ್ದಾರೆ. ಈ ಚಿತ್ರದಲ್ಲಿ ರಾಶಿಕಾ ಅವರ ತಂದೆ ಪಾತ್ರದಲ್ಲಿ ರವಿಚಂದ್ರನ್ ನಟಿಸಿದ್ದಾರೆ. ನಿನ್ನೆಯಷ್ಟೇ ಚಿತ್ರದ ಮೆಲೋಡಿ ಹಾಡಿನ ಝಲಕ್ ಬಿಡುಗಡೆಯಾಗಿತ್ತು. ಕೆಲ ದಿನಗಳ ಹಿಂದೆಯಷ್ಟೇ gilli ನಟ ಅಭಿನಯದ ಡೆವಿಲ್ ಸಿನಿಮಾ ಬಿಡುಗಡೆಯಾಗಿತ್ತು. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಡೆವಿಲ್ ಸಿನಿಮಾದ ಟ್ರೇಲರ್ ತೋರಿಸಬೇಕು ಅನ್ನೋದು gilli ನಟ ಮತ್ತು ದರ್ಶನ್ ಅಭಿಮಾನಿಗಳ ಆಸೆಯಾಗಿತ್ತು. ಆದ್ರೆ ಕಾರಣಾಂತರಗಳಿಂದ ಈ ಆಸೆ ನೆರವೇರಲಿಲ್ಲ. ಇದೀಗ ಇದೇ ಮನೆಯಲ್ಲಿರುವ ರಾಶಿಕಾ ನಟನೆಯ ಪ್ಯಾರ್ ಪ್ರಚಾರಕ್ಕೆ gilli ಅಭಿಮಾನಿಗಳಿಗೆ ಬೇಸರ ಉಂಟು ಮಾಡಿದೆ.
ಪ್ಯಾರ್ ಅಂತ ಸಿನಿಮಾ ಮಾಡಿದ್ದಾರೆ, ಹೀರೋಯಿನ್ ಒಳಗಿದ್ದಾರೆ ಅಂತ ಹೇಳಿ.
ಇದರ ನಡುವೆ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಪಟ್ಟಕ್ಕಾಗಿ sooraj, kavya ಮತ್ತು raghu gilli ನಡುವೆ ತೀವ್ರ ಪೈಪೋಟಿ ನಡೆದಿದೆ. ಬಕೆಟ್ ಹಿಡಿದು ವಸ್ತುಗಳನ್ನ ಸಂಗ್ರಹಿಸುವ ಆಟದಲ್ಲಿ ವೈಪರ್ ತರುವ ವಿಚಾರದಲ್ಲಿ ದೊಡ್ಡ ಜಗಳವೇ ಶುರುವಾಗಿದೆ. ಹಲವು ರೋಚಕ ತಿರುವುಗಳ ನಡುವೆ ಕ್ಯಾಪ್ಟನ್ ಪಟ್ಟಕ್ಕಾಗಿ ಆಡಲು sooraj, raghu, gilli ನಟ ಮತ್ತು kavya ಆಯ್ಕೆಯಾಗಿದ್ದಾರೆ. ಇದೀಗ ನಾಲ್ವರು ಜಂಟಿಯಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾ ಇದ್ದಾರೆ. ಈ ಆಟದಲ್ಲಿ sooraj, kavya ಮತ್ತು raghu gilli ಜೊತೆಯಾಗಿದ್ದಾರೆ. ಈ ಆಟದ ಉಸ್ತುವಾರಿಯನ್ನ ಕ್ಯಾಪ್ಟನ್ ರಾಶಿಕಾ ಮಾಡ್ತಿದ್ದಾರೆ. ಒಂದು ಬಕೆಟ್ನನ್ನು 4 ತುಂಡುಗಳನ್ನಾಗಿ ಮಾಡಲಾಗಿದೆ. ಆಟವಾಡುವ ಜೋಡಿ ಸದಸ್ಯರು ತಲಾ 2 ತುಂಡುಗಳನ್ನ ಕೈಗಳಿಗೆ ಕಟ್ಟಿಕೊಳ್ಬೇಕು. ನಂತರ 4 ತುಂಡು ಸೇರಿಸಿ ಬಕೆಟ್ ರಚನೆ ಮಾಡಬೇಕು. ಆ ಬಳಿಕ ಬಿಗ್ ಬಾಸ್ ಸೂಚಿಸುವ ವಸ್ತುಗಳನ್ನ ಬಕೆಟ್ನಲ್ಲಿಯೇ ತಂದು ತಮಗೆ ಮೀಸಲಿರಿಸುವ ಸ್ಥಳದಲ್ಲಿ ಹಾಕಬೇಕು. ಈ ವೇಳೆ ಮಧ್ಯೆ ಪ್ರವೇಶಿಸಿದ rajat ಆಟ ಡ್ರಾ ಆಗುತ್ತೆ, ಇಬ್ಬರ ಬಳಿಯಲ್ಲಿಯೂ ಪೂರ್ಣವಾದ ವೈಪರ್ ಇಲ್ಲ ಎಂದು ರಾಶಿಕಾಗೆ ಹೇಳ್ತಾರೆ. ಇತ್ತ ನಾನು gilli ಹಾಗೂ raghu ಜೋಡಿ ತಂದಿರುವ ವಸ್ತುವನ್ನ ಪರಿಗಣಿಸಲ್ಲ ಎಂಬ ಮಾತನ್ನ ಹೇಳ್ತಾರೆ. ಇದರಿಂದ ಆಟದ ಮಧ್ಯೆ ವಾಕ್ಸಮರ ಏರ್ಪಟ್ಟಿದೆ.
ರಾಶಿಕಾ ಫುಲ್ ಇರ್ಬೇಕದು.
ಹಿಂಗಾಗತ್ತೆ.
ತಂಬಿಟ್ ಸೆಟ್ ಇದೆಯಾ ಅಲ್ಲಿ?
ಕಿಚನ್ ವೈಪರ್ ಇರೋದು ಹಿಂಗೆ.
ನಮ್ಮನೇಲಿ ಇರೋದು ಹಿಂಗೆ.
ಅದ್ರಲ್ಲಿ ವೈಪ್ ಮಾಡಿ ತೋರಿಸಿ.
ನಾವು ವೈಪ್ ಮಾಡಿ ತೋರ್ಸಂದ್ರು ವೈಪ್ ಮಾಡಿ ತೋರಿಸ್ತೀನಿ.